ಅಬ್ದುಲ್ ಮಿಯಾ ಸತ್ ಹೋದ್ಮೇಲೆ ಅವನ ಮೂರು ಜನ ಮಕ್ಳು ಅನಾಥರಾಗೋಗಿದ್ರು. ಈಗ ಅವ್ರ ತಲೆ ಮೇಲೆ ಆಸರೆ ಇರ್ಲಿಲ್ಲ. ಈಗೇನಾಗತ್ತೆ, ಮನೆ ನಡ್ಯೋದ್ ಹೇಗೆ? ಇಬ್ರು ಹೆಣ್ಮಕ್ಳನ್ನ ಮದ್ವೆ ಬೇರೆ ಮಾಡ್ಬೇಕಾಗಿದೆ. ಅಯ್ಯೋ ದೇವ್ರೆ, ಏನಾದ್ರೂ ಮಾಡಪ್ಪ. ಅಮ್ಮಿ, ಇವಾಗ ನಾವೇ ಹೊರಗ್ ಹೋಗ್ ಕೆಲ್ಸ ಮಾಡ್ಬೇಕಾಗತ್ತೆ. ಆದ್ರೆ ನೀನೇನ್ ಕೆಲ್ಸ ಮಾಡ್ತೀಯಮ್ಮ? ನನಗ್ ಗೊತ್ತಿರೋದು ಒಂದೇ ಕೆಲ್ಸ ಅಮ್ಮಿ, ಅದೇನಂದ್ರೆ ಅಡ್ಗೆ ಮಾಡೋದು. ಯಾಕ್ ನಾವು ಬಿರಿಯಾನಿ ಸೆಂಟರ್ ಓಪನ್ ಮಾಡ್ಬಾರ್ದು?
ಆದ್ರೆ ಅದಕ್ಕೆ ಬಹಳ ಹಣ ಖರ್ಚಾಗುತ್ತೆ.
ದುಡ್ಡಿನ್ ಚಿಂತೆ ಮಾಡ್ಬೇಡಿ. ನನ್ ಈ ಒಡವೆಗಳು ಇನ್ಯಾವ ಕೆಲ್ಸಕ್ ಬರುತ್ತೆ? ಒಂದು ಸಲ ನಮ್ ಸ್ಥಿತಿ ಸರಿ ಹೋದ್ರೆ ಆಮೇಲೆ ಅದನ್ನ ನೀವೆಲ್ರೂ ಸೇರಿ ಬಿಡ್ಸಿ. ಆದ್ರೆ ಅಮ್ಮಿ, ಅಬ್ಬ ನಿಮ್ಗೋಸ್ಕರ ಕೊಂಡ್ಕೊಂಡಿದ್ದಿದ್ದು. ಪುಟ್ಟ, ನನ್ ಮೊದಲ್ನೇ ಜವಾಬ್ದಾರಿ ನೀವೆಲ್ರೂ. ಒಡವೆ ಇಟ್ಕೊಂಡ್ ಏನ್ ಮಾಡ್ಲಿ? ಅದನ್ನ ಮತ್ತೆ ಮಾಡಿಸ್ಕೋಬೋದಲ್ವಾ? ಸರಿ ಅಮ್ಮಿ. ಶಿಫಾ ತನ್ನ ತಾಯಿ ಒಡವೆನ ತಗೋತಾಳೆ ಮತ್ತದನ್ನ ಗಿರ್ವಿ ಇಟ್ಟು 20,000 ರೂಪಾಯಿ ತಗೊಂಡ್ ಬರ್ತಾಳೆ. ಆ ದುಡ್ಡಿಂದ ಒಂದು ಸಣ್ಣ ಗಾಡಿನ ಕೊಂಡ್ಕೋತಾರೆ. ಮೂರು ಜನ ಅಕ್ಕ ತಮ್ಮ ಸೇರ್ಕೊಂಡು ಆ ಗಾಡಿನಲ್ಲಿ ಕೆಲ್ಸ ಮಾಡ್ತಿರ್ತಾರೆ.
ತಗಳಿ ತಗಳಿ, ಬಿಸಿ ಬಿಸಿ ಬಿರಿಯಾನಿ ಹೇಗಿದೆ ಅಂದ್ರೆ ತಿಂದ್ಮೇಲೆ ಬೆರಳನ್ನ ನೆಕ್ತೀರಾ. ತಗಳಿ ತಗಳಿ, ಬಿಸಿ ಬಿಸಿ ಬಿರಿಯಾನಿ.
ತುಂಬಾ ಜನ ಅವ್ರ ಗಾಡಿಲ್ ಮಾಡೋಂಥ ಬಿರಿಯಾನಿನ ರುಚಿ ನೋಡ್ತಾರೆ ಮತ್ತೆಲ್ರಿಗೂ ಆ ಬಿರಿಯಾನಿ ಇಷ್ಟ ಆಗತ್ತೆ.
ವಾಹ್, ಎಂತ ಒಳ್ಳೆ ಬಿರಿಯಾನಿ! ಈ ತರ ರುಚಿಕರವಾದ ಬಿರಿಯಾನಿ ನಾನು ಯಾವತ್ತೂ ತಿಂದಿಲ್ಲ. ಹಾ ಹಾ, ಬಹಳ ಚೆನ್ನಾಗಿದೆ.
ಶುಕ್ರಿಯಾ ಭಾಯ್ಜಾನ್, ಇದು ನಮ್ಮಮ್ಮನ್ ಕೈ ರುಚಿ ಗೊತ್ತಾ? ನನ್ನ ಅಮ್ಮಿಯ ಸ್ಪೆಷಲ್ ಬಿರಿಯಾನಿ.
ಬಹಳ ಚೆನ್ನಾಗಿದೆ.
ಮತ್ತೆ ನೋಡ್ತಾ ನೋಡ್ತಾ ಅವರ ಬಿರಿಯಾನಿ ಗಾಡಿ ಚೆನ್ನಾಗ್ ನಡೀತಾ ಇತ್ತು. ಅಲ್ಲಿ ಜನಗಳು ತುಂಬಾ ಬರ್ತಾ ಇದ್ರು. ನನ್ಗೆ 2 ಬಿರಿಯಾನಿ ಪಾರ್ಸಲ್ ಕೊಡಮ್ಮ. ಸರಿ,
ನನಗೂ ಕೊಡಿ.
ಈಗ ನದೀನ್ಗೆ ಜನಗಳ್ನ ಕರೆಯೋ ಅಗತ್ಯ ಇರ್ಲಿಲ್ಲ. ಗಾಡಿನಲ್ಲಿ ಎಷ್ಟು ರಶ್ ಇರ್ತಿತ್ತು ಅಂದ್ರೆ ಮೂರು ಜನ ಸೇರ್ಕೊಂಡು ಎಲ್ರನ್ನೂ ನೋಡ್ಕೋತಾ ಇದ್ರು. ಇದನ್ ತಗೊಳ್ಳಿ ನಿಮ್ಮ ಆರ್ಡರ್.
ಇದು ನಿಮ್ದು.
ಇದು ನಿಮ್ದು. ಒಂದು ತಿಂಗಳ ನಂತರ ಶಿಫಾ ಸಂಪಾದನೆ ಆಗಿರೋ ದುಡ್ಡನ್ನ ಎಣಿಸ್ತಾ ಇದ್ಲು. ಇದನ್ ತಗೊಳ್ಳಿ ಅಮ್ಮಿ, ಈ ತಿಂಗ್ಳು ನಮಗ್ ಬಂದಿರೋ ಲಾಭ 20,000 ರೂಪಾಯಿ. ಏನು? ಸರಿಯಾಗಿ ಕೇಳಿಸ್ಕೊಂಡ್ರಿ ಅಮ್ಮಿ, 20,000 ರೂಪಾಯಿ. ಇಷ್ಟೊಂದ್ ದುಡ್ಡಾ?
ನಮ್ಮ ಬಿರಿಯಾನಿ ಜನರಿಗೆ ಬಹಳ ಇಷ್ಟ ಆಗ್ತಿದೆ. ಗ್ರಾಹಕರು ಯಾವಾಗ್ಲೂ ಲೈನಲ್ಲಿ ನಿಂತಿರ್ತಾರೆ ಅಮ್ಮಿ.
ಅಪ್ಪ ದೇವ್ರೆ, ನಿನ್ಗಂತೂ ಎಷ್ಟು ಧನ್ಯವಾದ ಹೇಳಿ. ನನ್ನ ಮಕ್ಕಳು ಯಶಸ್ವಿ ಆಗೋ ಹಾಗೆ ಮಾಡ್ಬಿಟ್ಟೆ ನೀನು. ಧನ್ಯವಾದ ಅಮ್ಮಿ. ಮುಂದಿನ ತಿಂಗ್ಳೇ ನಿಮ್ ಒಡವೆನ ಬಿಡಿಸ್ಕೊಂಡ್ ಬರ್ತೀವ್ ನಾವು. ಒಳ್ಳೇದಾಗ್ಲಮ್ಮ. ಇವತ್ತು ಶಿಫಾ ಕುಟುಂಬ ತುಂಬಾ ಖುಷಿಯಾಗಿತ್ತು. ಅವ್ರ ತಂದೆ ಸತ್ ಹೋದ್ ನಂತ್ರ ಮೊದಲ್ನೇ ಸಲ ಅವ್ರ ಮನೆನಲ್ಲಿ ಒಳ್ಳೇದ್ ನಡೀತಾ ಇತ್ತು. ಖುಷಿಯಾಗಿದ್ರು. ಮೂರು ಜನ ಅಕ್ಕ ತಮ್ಮಂದಿರು ತಮ್ಮ ಶ್ರಮನ ಮುಂದುವರಿಸ್ತಾ ಇದ್ರು. ಹಗಲು 2 ಪಟ್ಟು, ರಾತ್ರಿ 3 ಪಟ್ಟು ಸಂಪಾದನೆ ಮಾಡ್ತಾ ಇದ್ರು.
ಇದೆಲ್ಲಾನು ನಾವ್ ಮೂರು ಜನ ಒಟ್ಟಿಗೆ ಇರೋ ಕಾರಣಕ್ಕೇ ನಡೀತಾ ಇರೋದು. ಖಂಡಿತ ಅಪ್ಪ.
ನಾವು ಯಾವಾಗ್ಲೂ ಒಟ್ಟಿಗೆ ಇರ್ತೀವಿ.
ಹಾ, ಯಾವಾಗ್ಲೂ. ಸ್ವಲ್ಪ ತಿಂಗ್ಳುಗಳ್ ನಂತ್ರ ಗಾಡಿ ಬಿಟ್ಟು ಹೋಟೆಲ್ ಮಾಡ್ಕೊಂಡ್ರು. ನದೀಮ್ ಕೌಂಟ್ರಲ್ ಕೂತ್ಕೋತಾ ಇದ್ದ, ಶಿಪಾ ಮತ್ತೆ ಸನಾ ಕಿಚನಲ್ಲಿ ಬಿರಿಯಾನಿ ಮಾಡ್ತಾ ಇದ್ರು.
ನದೀಮ್ ಭಾಯ್, ಅದೇ ಟೇಸ್ಟ್ ಇದೆ ಆ ಹೋಟ್ಲಿಂದು. ಹೌದು, ಇದೇ ನಮ್ಮ ಅಮ್ಮನ ಆಸೆ ಕೂಡ. ಭಾಯ್ಜಾನ್, ಟೇಸ್ಟು ಯಾವತ್ತೂ ಬದಲಾಗೋದಿಲ್ಲ.
ಜನಗಳು ಪ್ರತಿ ಸಲನೂ ಇವ್ರ್ ಮಾಡೋ ಬಿರಿಯಾನಿನ ಹೊಗಳ್ತಾ ಇದ್ರು. ನಿಧಾನ್ವಾಗೆ ಇವ್ರಿಗೆ ಪಾರ್ಟಿಗಳ ಕೇಟ್ರಿಂಗ್ ಕಾಂಟ್ರಾಕ್ಟ್ ಕೂಡ ಸಿಕ್ತು.
ಭಾಯ್ಜಾನ್, ನಾಳೆ ನಮ್ಮನೆಯಲ್ಲಿ ಪಾರ್ಟಿ ಇದೆ, 100 ಜನರಿಗೆ ಬಿರಿಯಾನಿ ಬೇಕು. ಓಕೆ, ಖಂಡಿತವಾಗಿಯೂ ಸಿಗುತ್ತೆ. ಆದ್ರೆ ನನಗೆ ಅದೇ ಟೇಸ್ಟ್ ಬೇಕು, ಇಲ್ಲಿ ತಿಂತೀವಲ್ಲ ಹಾಗೆ. ಖಂಡಿತವಾಗಿಯೂ ಅದೇ ಟೇಸ್ಟ್ ಇರುತ್ತೆ, ನೀವು ಚಿಂತೆ ಮಾಡ್ದೇನೆ ಆರ್ಡರ್ ಕೊಟ್ಟು ಹೋಗಿ.
ಈ ವಿಷ್ಯಕ್ಕೆ ಮೂರು ಜನ ತುಂಬಾ ಖುಷಿಯಾಗಿದ್ರು, ಇವ್ರ್ ಕೆಲ್ಸ ತುಂಬಾ ಚೆನ್ನಾಗ್ ನಡೀತಿದೆ ಅಂತ. ಆಮೇಲೆ ಒಂದು ದಿನ ಏನಾಯ್ತು, ಈ ಆರ್ಡರ್ ಯಾಕಿನ್ನೂ ಹೋಗಿಲ್ಲ?
ಅದು ಖಾದಿ ಸರ್ ಮನೆಯಲ್ಲಿ ಮದ್ವೆ ಇತ್ತು, ಯಾವುದೋ ಕಾರಣಕ್ಕೆ ಮದ್ವೆ ಕ್ಯಾನ್ಸಲ್ ಆಗೋಯ್ತು. ಇನ್ನು ಊಟ ಅಲ್ಲಿಗೆ ಹೋಗೋದಿಲ್ಲ.
ಯಾ ಅಲ್ಲಾ, ತುಂಬಾ ಕೆಟ್ಟದಾಯ್ತು. ನೀನೊಂದ್ ಕೆಲ್ಸ ಮಾಡು, ಈ ಊಟನ ಬಡವ್ರಿಗ್ ಕೊಟ್ಬಿಟ್ ಬಾ ಹೋಗು. ಕಡೆ ಪಕ್ಷ ಅವ್ರ ಆಶೀರ್ವಾದನಾದ್ರೂ ಇರತ್ತೆ.
ಸರಿ ಅಕ್ಕ.
ತನ್ನ ಅಕ್ಕ ಹೇಳಿದ್ಲು ಅನ್ನೋ ಕಾರಣಕ್ಕೆ ಅವನು ಎಲ್ಲಾ ಬಿರಿಯಾನಿನೂ ತಗೊಂಡ್ ಹೋಗಿ ಬಡವ್ರಿಗೆ ಹಂಚ್ಬಿಡ್ತಾನೆ. ಆದ್ರೆ ಅವನಿಗ್ ಮನ್ಸಿರಲ್ಲ. ಅವನು ವಾಪಸ್ ಹೋಟೆಲ್ಗ್ ಬಂದಾಗ ಸನಾ ಅಲ್ಲೇ ಇದ್ಲು.
ಆಪ ಎಲ್ಲಿದ್ದಾರೆ?
ಅವಳು ಮನೆಗ್ ಹೋಗಿದ್ದಾಳೆ.
ನನಗೆ ಅರ್ಥನೇ ಆಗ್ತಾ ಇಲ್ಲ, ಆಪ ಇಷ್ಟೆಲ್ಲ ಬಿರಿಯಾನಿನ ಬಡವರಿಗೆ ಮಾರೋದಿಕ್ಕೆ ಯಾಕೆ ಹೇಳಿದ್ಲು ಅಂತ.
ಏನ್ ಹೇಳ್ತಾ ಇದ್ಯಾ ನೀನು?
ಸನಾ ಆಪ, ಇವತ್ತು ಖಾದಿ ಸರ್ ಮನೆಯಲ್ಲಿ ಮದುವೆ ಇತ್ತು. ಅವರು 300 ಜನರಿಗೆ ಬಿರಿಯಾನಿನ ಆರ್ಡರ್ ಮಾಡಿದ್ರು. ಆದ್ರೆ ಯಾವುದೋ ಕಾರಣಕ್ಕೆ ಅವ್ರ ಮನೆಯ ಮದುವೆ ಮುರಿದೋಯ್ತು. ಹಾಗಾಗಿ ಬಿರಿಯಾನಿ ಬಾಕಿ ಉಳಿದಿತ್ತು. ನಾನ್ ಯೋಚನೆ ಮಾಡ್ತಾ ಇದ್ದೆ ಬಿರಿಯಾನಿನ ಮಾರೋಣ ಅಂತ. ಆದ್ರೆ ಆಪ ಹೇಳಿದ್ಲು ಎಲ್ಲಾ ಬಿರಿಯಾನಿನ ಬಡವರಿಗೆ ದಾನ ಮಾಡೋಣ ಅಂತ. ಹೀಗ್ ಯಾವತ್ತೂ ಮಾಡಿರ್ಲಿಲ್ಲ. ನಾವು ಆ ಬಿರಿಯಾನಿಯಿಂದ ಹಣ ಮಾಡ್ಬೋದಿತ್ತು ಆಪ.
ಹಾ ಖಂಡಿತ, ನಮ್ಮಕ್ಕ ತುಂಬಾ ದೊಡ್ಡ ಮನಸ್ನವಳು. ಅದಕ್ಕೆ ಅವಳು ಯೋಚಿಸಿರ್ತಾಳೆ, ನಮ್ ಬಿರಿಯಾನಿ ದುಡ್ಡು ನಮಗ್ ಬಂದ ಮೇಲೆ ನಾವ್ ಯಾಕ್ ಆ ಬಿರಿಯಾನಿನ ಬಡವ್ರಿಗೆ ಹಂಚ್ಬಾರ್ದು ಅಂತ. ಆದ್ರೆ ಅವಳಿಗೆ ಡಬಲ್ ಪ್ರಾಫಿಟ್ ಬಗ್ಗೆ ಯೋಚನೆನೇ ಬಂದಿರಲ್ಲ.
ಆಗ್ಬೋದು.
ಆಗಲ್ಲಿಗೆ ಶೀಪಾ ಬರ್ತಾಳೆ. ಸನಾ ಮತ್ತೆ ನದೀಮ್ ತಮ್ಮ ಮಾತನ್ನ ಅಲ್ಲಿಗೆ ನಿಲ್ಲಿಸ್ತಾರೆ. ಎಲ್ಲ ಬಿರಿಯಾನಿನ ಬಡವ್ರಿಗೆ ಹಂಚಿದ್ರಿ ತಾನೆ?
ಹಾ ಹಾ, ನಿಜವಾಗಿಯೂ.
ಕೊನೆ ಪಕ್ಷ ಕಾದ್ರಿಮ್ ಸಾರ್ಗೆ ಆಶೀರ್ವಾದ ಸಿಗ್ಲಿ, ಈಗ ಅವ್ರಿಗೆ ಅದ್ರ ಅಗತ್ಯ ತುಂಬಾ ಇದೆ.
ಸರಿ.
ಸನಾ ಮತ್ತೆ ನದೀಮ್ ತನ್ನ ದೊಡ್ಡಕ್ಕನ ತೀರ್ಮಾನಕ್ಕೆ ಖುಷಿಯಾಗಿರ್ಲಿಲ್ಲ. ಹೋಗ್ಲಿ ಬಿಡಿ, ಅವ್ರ ಬಿಸ್ನೆಸ್ ಅಂತೂ ನಡೀತಾನೆ ಇತ್ತು. ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಆರ್ಡರ್ ಸಿಕ್ತು. ಅವರ ಹೋಟೆಲ್ ಕೂಡ ತುಂಬಾ ಚೆನ್ನಾಗ್ ನಡೀತಾ ಇತ್ತು. ಸ್ವಲ್ಪ ತಿಂಗಳುಗಳ ನಂತರ ಇನ್ನೂ ಒಂದು ಆರ್ಡರ್ ಕ್ಯಾನ್ಸಲ್ ಆಯ್ತು. ನದೀಮ್, ಅನ್ಸಾರಿ ಅವರ ಆರ್ಡರ್ ಕ್ಯಾನ್ಸಲ್ ಆಗಿದೆ. ನೀನ್ ಈ ಬಿರಿಯಾನಿನ ಬಡವ್ರಿಗೆ ಹಂಚ್ಬಿಟ್ ಬಂದ್ಬಿಡು.
ಸರಿ ಆಪ.
ನದೀಮ್ ಸರಿ ಅಂತ ಏನೋ ಹೇಳ್ದ, ಆದ್ರೆ ಅವನಿಗೆ ಮನ್ಸಿರ್ಲಿಲ್ಲ.
ದೊಡ್ಡಕ್ಕ ಅಲ್ಲಿಂದ ಹೋದ್ ನಂತ್ರ ಸನಾ ಮತ್ತೆ ನದೀಮ್ ಮಾತು ಶುರು ಮಾಡಿದ್ರು.
ನಾವು ಈ ಬಿರಿಯಾನಿನ ಮಾರಕ್ಕಾಗೋದಿಲ್ವಾ?
ಈಗ ರಾತ್ರಿ 10 ಗಂಟೆ ಆಗಿದೆ. ಈಗ ಗ್ರಾಹಕರು ಬರೋದು ಕಮ್ಮಿನೇ. ಒಂದ್ ಕೆಲ್ಸ ಮಾಡೋಣ, ಇದನ್ನ ಒಳಗಡೆ ಇಟ್ಬಿಡೋಣ. ನಾಳೆ ಬೆಳಗ್ಗೆ ಇದನ್ನೇ ಮಾರೋಣ.
ಹಾ ಹಾ, ಇದು ಸರಿ ಆಗ್ಬೋದು.
ಇಬ್ರು ಅಣ್ಣ ತಂಗಿ ಸೇರ್ಕೊಂಡು ಆ ಬಿರಿಯಾನಿ ಬಚ್ಚಿಡ್ತಾರೆ. ಮಾರನೇ ದಿನ ಮೊದ್ಲಿಗೆ ಆ ಬಿರಿಯಾನಿನೇ ಅವ್ರಿಬ್ರು ಮಾರ್ತಾರೆ. ಅವ್ರಿಬ್ರು ತುಂಬಾ ಖುಷಿಯಾಗಿದ್ರು, ಪ್ರಾಫಿಟ್ ಡಬಲ್ ಆಗ್ತಿದೆ ಅಂತ. ಆದ್ರೆ ಶಿಫಾಗೆ ಈ ವಿಷ್ಯನೇ ಗೊತ್ತಿರ್ಲಿಲ್ಲ. ಮತ್ತಿನ್ನೇನು, ಯಾವಾಗಾದ್ರೂ ಯಾವ್ದಾದ್ರೂ ಆರ್ಡರ್ ಕ್ಯಾನ್ಸಲ್ ಆದ್ರೆ ಮಾರನೇ ದಿನ ಸನಾ ಮತ್ತೆ ನದೀಮ್ ಹೋಟೆಲಲ್ಲಿ ಅದನ್ನ ಮಾರ್ತಾ ಇದ್ರು. ಇದೇ ಥರ ಎಷ್ಟೋ ತಿಂಗ್ಳುಗಳ್ಗಟ್ಲೆ ನಡೀತಾನೇ ಇತ್ತು. ಒಂದು ದಿನ ಆ ಹಳೆ ಬಿರಿಯಾನಿ ಒಬ್ಬ ರೆಗ್ಯುಲರ್ ಕಸ್ಟಮರ್ ಪ್ಲೇಟಿಗ್ ಬಂತು.
ನದೀಮ್ ಭಾಯ್, ಏನೋ ಸಮಸ್ಯೆ ಇದೆ, ಬಿರಿಯಾನಿಯಲ್ಲಿ ಆ ಟೇಸ್ಟು ಬರ್ತಾ ಇಲ್ಲ. ಹೀಗೆ ಹೇಗಾಗ ಸಾಧ್ಯ ಅಣ್ಣ? ನಾವು ಯಾವಾಗ್ಲೂ ಇದೇ ತರ ಬಿರಿಯಾನಿಯನ್ನ ಮಾಡ್ತೀವಿ. ಸರಿ.
ನಿಧಾನ್ವಾಗೆ ಎಲ್ಲಾ ಕಸ್ಟಮರ್ಗೂ ಬಿರಿಯಾನಿ ಎಡ್ವಟ್ಟು ಗೊತ್ತಾಗ್ತಾ ಹೋಯ್ತು. ಮತ್ತವ್ರಿಗೆ ಆ ರುಚಿ ಇಷ್ಟ ಆಗ್ತಾ ಇರ್ಲಿಲ್ಲ. ಇದ್ದಕ್ಕಿದ್ದ ಹಾಗೆ ಅವ್ರ ಹೋಟೆಲಲ್ಲಿ ಗ್ರಾಹಕರ ಸಂಖ್ಯೆ ಕಮ್ಮಿ ಆಯ್ತು. ಆಗ ಶಿಫಾ ಯೋಚ್ನೆಲ್ ಮುಳುಗ್ಹೋದ್ಲು. ಇದ್ದಕ್ಕಿದ್ದ ಹಾಗೆ ಏನಾಗ್ತಾ ಇದೆ? ನಮ್ಮ ಗ್ರಾಹಕರು ಯಾಕ್ ಕಮ್ಮಿ ಆಗ್ತಾ ಇದಾರೆ? ಹೀಗೆ ಆದ್ರೆ ಹೇಗ್ ನಡೆಯತ್ತೆ? ಮುಂದೆ ಕಷ್ಟ ಆಗತ್ತೆ. ನದೀಮ್ಗೆ ತನ್ನ ತಪ್ಪಿನ ಅರಿವಾಯ್ತು. ಅವನು ತನ್ನ ಅಕ್ಕನ ಮುಂದೆ ಅಳೋಕ್ ಶುರು ಮಾಡ್ದ.
ನಂದೇ ತಪ್ಪು. ನಾನು ಹಾಗೂ ಸನಾ ಆಪ ಹಳಸಿದ ಬಿರಿಯಾನಿಯನ್ನ ಗ್ರಾಹಕರಿಗೆ ನೀಡಿದ್ವಿ.
ಏನು? ನದೀಮ್ ತನ್ನ ಅಕ್ಕನ್ ಮುಂದೆ ಮಾಡಿರೋ ತಪ್ಪನ್ನ ಒಪ್ಕೋತಾನೆ. ನೀನ್ ಏನ್ ಮಾಡ್ಬಿಟ್ಟೆ? ತುಂಬಾ ಲಾಭ ಪಡಿಬೇಕು ಅನ್ನೋ ಕಾರಣಕ್ಕೆ ಬಿಸ್ನೆಸ್ಸೇ ಹಾಳ್ ಮಾಡ್ಬಿಟ್ಟೆ. ಈಗ ನಾವು ಹೇಗೆ ಗ್ರಾಹಕರನ್ನ ವಾಪಸ್ ಕರ್ಸೋದು? ನಮ್ಮನ್ನ ಕ್ಷಮಿಸ್ಬಿಡು ಅಕ್ಕ.
ನನಗ್ ಗೊತ್ತಿರ್ಲಿಲ್ಲ ಹೀಗೆಲ್ಲ ಆಗುತ್ತೆ ಅಂತ.
ನಿಮ್ಮಿಬ್ರು ದುರಾಸೆ ಎಲ್ಲಾನೂ ಹಾಳ್ ಮಾಡ್ಬಿಡ್ತು. ಮೂರು ಜನ ಯೋಚಿಸ್ತಾ ಇದ್ರು ಮುಂದೆ ಏನ್ ಮಾಡ್ಬೇಕು ಅಂತ. ಮತ್ತೆ ಮಾರನೇ ದಿನ ಶೀಫಾಗೆ ಒಂದು ಒಳ್ಳೆ ದಾರಿ ಸಿಕ್ತು. ಶೀಫಾ ಒಂದು ಬೋರ್ಡ್ ಬರೆಸ್ತಾಳೆ, ನಮ್ಮನ್ನ ಕ್ಷಮಿಸ್ಬಿಡಿ, ನಾವ್ ಮಾಡಿರೋ ತಪ್ಪಿಂದಾಗಿ ನೀವು ಹಳೆ ಬಿರಿಯಾನಿ ತಿನ್ಬೇಕಾಗ್ಬಂತು. ನಮ್ಗೆ ನಾಚಿಕೆ ಇದೆ. ಅದಕ್ಕೋಸ್ಕರ ಮುಂದಿನ ಒಂದ್ ವಾರದ್ವರ್ಗೂ ಎಲ್ರಿಗೂ ಫ್ರೀ ಬಿರಿಯಾನಿ ಕೊಡ್ತೀವಿ. ಈ ಬೋರ್ಡನ್ನ ಶೀಫಾ ಹೋಟೆಲ್ ಮುಂದೆ ಹಾಕ್ತಾಳೆ. ಕಸ್ಟಮರ್ ಬೋರ್ಡನ್ನ ಓದಿ ಫ್ರೀ ಬಿರಿಯಾನಿ ತಿನ್ನೋದಕ್ಕೋಸ್ಕರ ಹೋಟೆಲ್ ಒಳಗಡೆ ಬರ್ತಾರೆ. ಈಗ ಮತ್ತೊಂದು ಸಲ ಅವರಿಗೆ ಫ್ರೆಶ್ ಬಿರಿಯಾನಿ ಟೇಸ್ಟು ಇಷ್ಟ ಆಗತ್ತೆ.
ಇದು ಮೊದ್ಲಿನ ತರನೇ ಟೇಸ್ಟ್ ಆಗಿದೆ. ಹಾ ಹಾ, ಮಜಾ ಬಂತು.
ಅವರಿಗೆ ಒಂದು ವಾರ ಫ್ರೀ ಬಿರಿಯಾನಿ ಕೊಟ್ರೂ ಪರವಾಗಿಲ್ಲ, ಆದ್ರೆ ಅವ್ರ ಸಮಸ್ಯೆಗೆ ಪರಿಹಾರ ಸಿಕ್ಕಿತ್ತು. ಅವರ ಗ್ರಾಹಕರು ವಾಪಸ್ ಬಂದಿದ್ರು. ಸನಾ ಮತ್ತೆ ನದೀಮ್ಗೆ ಅರ್ಥ ಆಗಿತ್ತು ದುರಾಸೆ ಕೆಟ್ಟದು ಅನ್ನೋದು. ಮತ್ತೊಂದು ಸಲ ಅಮ್ಮಿ ಕಿ ಬಿರಿಯಾನಿ ನಡೀತಾ ಇತ್ತು.